ನೆಲಮಂಗಲ ಬಳಿ ಎರಡನೇ ವಿಮಾನ ನಿಲ್ದಾಣಕ್ಕೆ ಭಾರೀ ವಿರೋಧ. ಬೆಂಗಳೂರಿನ ಎರಡನೇ ವಿಮಾನ ನಿಲ್ದಾಣವು ನೆಲಮಂಗಲ, ಮಾಗಡಿಯ ಗ್ರಾಮಾಂತರ ಭಾಗದಲ್ಲಿ ಬರಬಹುದು ಎಂದು ಹೇಳಲಾಗುತ್ತಿದೆ. ಈಗಾಗಲೇ 5 ಸ್ಥಳ ಗುರುತಿಸಲಾಗಿದೆ. ಹೀಗೆ ಗುರುತಿಸಿದ ಸ್ಥಳಗಳಲ್ಲಿ ನೆಲಮಂಗಲ ಮಾಗಡಿಯ 2 ಸ್ಥಳಗಳು ಮುಂಚೂಣಿಯಲ್ಲಿವೆ. ಕೇಂದ್ರ ತಂಡ ಹಾಗೂ ರಾಜ್ಯ ಸರ್ಕಾರವು ನಿರಂತರವಾಗಿ ಸರ್ವೆ ಕಾರ್ಯದಲ್ಲಿ ತೊಡಗಿದೆ. ಅದರಿಂದ ನೆಲಮಂಗಲ, ಮಾಗಡಿ ಭಾಗದ ರೈತರು ಆತಂಕದಲ್ಲಿ ಇದ್ದಾರೆ. ರೈತರು ಈ ಭಾಗದಲ್ಲಿ ವಿಮಾನ ನಿಲ್ದಾಣ ಮಾಡಬೇಡಿ ಎಂದು ಪ್ರತಿಭಟನೆ ಆರಂಭಿಸಿದರೆ ಸುಮಾರು 25 ಹಳ್ಳಿಗಳ ಕೃಷಿ ಭೂಮಿ ಮಾತ್ರವಲ್ಲದೆ ತಮ್ಮ ಊರುಗಳನ್ನು ತೊರೆಯಬೇಕಾದ ಆತಂಕದಲ್ಲಿ ಇದ್ದಾರೆ. ಅದರಿಂದ ಈ ಭಾಗದಲ್ಲಿ ವಿಮಾನ ನಿಲ್ದಾಣ ಬೇಡ ಎನ್ನುವ ಕೂಗು ಸಹ ಕೇಳಿ ಬರುತ್ತಿದೆ. ಆತಂಕದಲ್ಲಿ ಇರುವ ಗ್ರಾಮಗಳು ಲಕ್ಕೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಕೆಂಪಾಚಿಕ್ಕನಹಳ್ಳಿ, ಮರಿಕುಪ್ಪೆ, ಮಗಾಡರಂಗಯ್ಯನಪಾಳ್ಯ, ಗುಡೆಮಾರನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಲವು ಗ್ರಾಮಗಳು, ಮೋಟಗಾನಹಳ್ಳಿ ಗ್ರಾಮ ಪಂಚಾಯತಿಯ ಹಲವು ಗ್ರಾಮಗಳು ಭೂಮಿಯನ್ನು ಕಳೆದುಕೊಳ್ಳುವ ಹಾಗೂ ನೆಲೆಯನ್ನೇ ಕಳೆದುಕೊಳ್ಳುವ ಆತಂಕ ರೈತರಿಗೆ ಶುರುವಾಗಿದೆ. ವಿಮಾನ ನಿಲ್ದಾಣ ವಿರೋಧಿಸಿ ಹೋರಾಟಗಳು, ಪ್ರತಿಭಟನೆಗಳು ಈ ಭಾಗದ ರೈತರಿಂದ ಹೆಚ್ಚಾಗಿ ನಡೆಯಲಿವೆ. ಇನ್ನು ಹೆಚ್ಚಿನ ವಿಡಿಯೋಗೆ ನಮ್ಮ ಡಿ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಧನ್ಯವಾದಗಳು.